ನಮ್ಮ ಡಾಕ್ಟರ್ ಉಮೇಶ್ ಅವರು ಬಂದಿದ್ದಾರೆ. ಇವತ್ತು ಪುಷ್ಪಗಿರಿ ಆರೋಗ್ಯ ವಿಜ್ಞಾನ ಸಂಸ್ಥೆಯಿಂದ ಮತ್ತು ಮಂಜಪ್ಪ ಮಹಾಲಕ್ಷ್ಮಿ ಹಾಸ್ಪಿಟಲ್ ಅಂತ ಹಾಸನದಲ್ಲಿ ಬಹಳ ದೊಡ್ಡ ಹಾಸ್ಪಿಟಲ್, ಬಹಳ ಉಚಿತವಾಗಿ ಮತ್ತು ಕಮ್ಮಿ ಇದರಲ್ಲಿ ಇವತ್ತು ಸಾಕಷ್ಟು ಕಾಯಿಲೆಗಳಿಗೆ ಇವತ್ತು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ನಾವು ಅವ್ರ ಜೊತೆ ಟೈಅಪ್ ಆಗಿ ಇವತ್ತು ಪುಷ್ಪಗಿರಿ ಆರೋಗ್ಯ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಮೆಡಿಕಲ್ ಕಾಲೇಜು, ಬೇರೆ ಬೇರೆ ಕಾಲೇಜುಗಳನ್ನು ಇವತ್ತು ಹಾಸನದಲ್ಲಿ ತೆರೆಯುವಂಥ ಒಂದು ಕೆಲಸ ಆಗಿದೆ. ನಮ್ಮ ಅಶೋಕ್ ಅವರು ಇಲ್ಲ, ನಿಮ್ಮ ಸಂಸ್ಥೆಯಿಂದನೇ ಆರೋಗ್ಯ ತಪಾಸಣಾ ಕೇಂದ್ರವನ್ನು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಉಚಿತ ಆರೋಗ್ಯ ತಪಾಸಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೆ. ಇ ಸಿ ಜಿಯಿಂದ ಹಿಡಿದು ಶುಗರು, ಬಿ ಪಿ ಮತ್ತು ಮಾತ್ರೆಯನ್ನು ಕೊಡುವಂಥದ್ದು, ಬೇರೆ ಇನ್ನೇನೇನೋ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸಲ ಹೋಗಬೇಕಾದ್ರೆ ಅದನ್ನು ಸಂಪರ್ಕ ಮಾಡಿ, ನಿಮಗೇನಾದರೂ ಆ ಥರದ ಸಮಸ್ಯೆಗಳಿದ್ದರೆ ಅದನ್ನು ತೋರಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮ್ಮ ಉಮೇಶ್ ಅವರು ಎಷ್ಟೆಲ್ಲ ಒತ್ತಡದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇವೆ. ನೋಡಿ, ಒಬ್ಬ ಶಿಕ್ಷಕರ ಮಗ ಅವರು, ಮಂಜಪ್ಪನವರು, ಅವ್ರ ತಂದೆಯವರು, ಅವರು ಶಿಕ್ಷಕರು, ಅವರ ತಾಯಿನೂ ಶಿಕ್ಷಕರು, ಅವ್ರ ಮಗ ಇವತ್ತು ಡಾಕ್ಟ್ರಾಗಿ ಇವತ್ತು ಒಂದು ಹಾಸ್ಪಿಟಲನ್ನು ಕಟ್ಟುವಂಥ, ಹಾಸನದಲ್ಲಿ ಹತ್ತತ್ರ ಈಗ ಇನ್ನೊಂದು ಎರಡು ವರ್ಷದಲ್ಲೇ ಒಂದು ಎರಡು ಮೂರು ಹಾಸ್ಪಿಟ್ಲ್ ಕಟ್ಟುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅದು ಸಣ್ಣ ಹಾಸ್ಪಿಟ್ಲ್ ಅಲ್ಲ, ತುಂಬ ದೊಡ್ಡ ಹಾಸ್ಪಿಟ್ಲನ್ನು ಕಟ್ಟುವಂಥ ಯೋಜನೆ ಹಾಕ್ಕೊಂಡಿದ್ದಾರೆ. ಮನಸ್ಸು ಮಾಡಿದರೆ ಒಬ್ಬ ಹೇಗೆ ಸಾಧನೆ ಮಾಡ್ಬೋದು ಅನ್ನುವಂಥದ್ದನ್ನು. ಹಾಗಾಗಿ ಅವರ ಭಾಷೆ ಬಗ್ಗೆ ಪ್ರೀತಿ ಇರೋದ್ರಿಂದ ಇವತ್ತು ಈ ಸಭೆಯಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ರಾಜ್ಯ.